ಜಪಾನ್ಗೆ ಭೇಟಿ ನೀಡಿರುವ ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ಸರ್ವಪಕ್ಷ ನಿಯೋಗ ಟೋಕಿಯೋದಲ್ಲಿಂದು ಅಲ್ಲಿನ ಎಲ್ಡಿಪಿ ಪಕ್ಷದ ಭಯೋತ್ಪಾದನೆ ನಿಗ್ರಹ ಕುರಿತ ಸಂಶೋಧನಾ ಸಮಿತಿಯ ಹಂಗಾಮಿ ಅಧ್ಯಕ್ಷರಾದ ಯಸುಹಿರೋ ಅನಾಶಿ ಅವರನ್ನು ಭೇಟಿ ಮಾಡಿತು. ಭಯೋತ್ಪಾದನೆಯ ಎಲ್ಲಾ ಸ್ವರೂಪಗಳ ವಿರುದ್ಧ ಭಾರತದ ಒಗ್ಗಟ್ಟಿನ ನಿಲುವು ಕುರಿತು ನಿಯೋಗ ಈ ವೇಳೆ ಪ್ರಸ್ತಾಪಿಸಿತು. ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣುತೆ ಕುರಿತು ಉಭಯ ನಿಯೋಗಗಳು ಇದೇ ಸಂದರ್ಭದಲ್ಲಿ ಪ್ರತಿಪಾದಿಸಿದವು. ಬಳಿಕ ಭಾರತದ ನಿಯೋಗ ಜಪಾನ್ ಮಾಜಿ ರಕ್ಷಣಾ ಸಚಿವ ಮಿನೋರು ಕಿಹಾರ ಮತ್ತು ಎಲ್ಡಿಪಿ ಪಕ್ಷದ ಅಂತಾರಾಷ್ಟ್ರೀಯ ಬ್ಯೂರೋನ ಮಹಾನಿರ್ದೇಶಕ ಶಿನಾಕೊ ಸುಚಿಯಾ ಅವರನ್ನು ಭೇಟಿ ಮಾಡಿತು.
टोक्यो में एल
ಭೇಟಿಯ ವೇಳೆ ಭಯೋತ್ಪಾದನೆಯ ಪ್ರತಿಯೊಂದು ಸ್ವರೂಪವನ್ನು ಎದುರಿಸುವ ಭಾರತದ ದೃಢ ಸಂಕಲ್ಪವನ್ನು ಪುನರುಚ್ಚರಿಸಲಾಯಿತು. ಅಲ್ಲದೆ ನಿಯೋಗವು ಟೋಕಿಯೋದಲ್ಲಿನ ಬ್ರೆಜಿಲ್, ಆಸ್ಟ್ರೇಲಿಯಾ, ಕೊಲಂಬಿಯಾ, ಗ್ರೀಸ್ ಮತ್ತು ದಕ್ಷಿಣ ಕೊರಿಯಾ ರಾಯಭಾರಿಗಳೊಂದಿಗೂ ಚರ್ಚೆ ನಡೆಸಿತು. ವಿಶ್ವದಲ್ಲಿನ ಪ್ರತಿಯೊಂದು ಭಯೋತ್ಪಾದನೆ ಚಟುವಟಿಕೆಯೊಂದಿಗೆ ಪಾಕಿಸ್ತಾನ ಯಾವುದಾದರೂ ನಂಟನ್ನು ಹೊಂದಿರುತ್ತದೆ ಎಂದು ಸಂಜಯ್ ಕುಮಾರ್ ಝಾ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
मुलाकात की। इस दौरान आतंकवाद के सभी रूपों के खिलाफ भारत के पर भी जोर दिया।
His Excellency C B George, my colleagues, we have traveled yesterday. Our government, we are representing one billion, one hundred forty billion people, one hundred forty billion people, and going all over the world to uprise the cross-border terrorism of Pakistan. It is a state-sponsored terrorism. They finance it, they fund it, they train them, and then they send in India, maybe in other part of the world also.
Federation Council
DMK ಸಂಸದೆ ಕನಿಮೋಳಿ ನೇತೃತ್ವದ ಮತ್ತೊಂದು ಸರ್ವಪಕ್ಷ ನಿಯೋಗ ರಷ್ಯಾದ ಮಾಸ್ಕೋಗೆ ಭೇಟಿ ನೀಡಿದೆ. ಭೇಟಿಯ ವೇಳೆ ರಷ್ಯಾದಲ್ಲಿನ ಭಾರತೀಯ ರಾಯಭಾರಿ ವಿನಯ್ ಕುಮಾರ್ ಅವರು Bharat Russia ನಡುವಿನ ಸಂಬಂಧಗಳ ವಿವಿಧ ಆಯಾಮಗಳ ಬಗ್ಗೆ ನಿಯೋಗಕ್ಕೆ ವಿವರಿಸಿದರು.
Mister the um, uh, chair of the State Duma Committee,
ಇದೇ ಸಂದರ್ಭದಲ್ಲಿ ಕನಿಮೋಳಿ ಭಯೋತ್ಪಾದನೆ ವಿರುದ್ಧದ ಭಾರತದ ದಿಟ್ಟ ಹೋರಾಟದ ಕುರಿತು Russia ಪ್ರಮುಖರಿಗೆ ತಿಳಿಸಿದರು.
we'll be meeting with the Deputy Foreign Minister uh, of Russia, and uh, also we'll be meeting with the um, uh, Russian Institute of uh, Statistics Studies, the director of it, uh, the former Prime Minister, um, Mister Fradkov. And uh, later in the day, we'll be also meeting um, uh, think tank and explaining uh, what has happened in India and how we have to come together to fight terrorism.